ಆಯಿ ಆಯಿ, ನಿಂಗೊಂದು ಸುದ್ದಿ ಗೊತ್ತನ? ಅಯ್ಯ ನನಪ್ಪ, ಏನಯ್ಯಪ್ಪ ಅಂತ ಸುದ್ದಿ? ಆಯಿ, ಇವತ್ತ ಮಧ್ಯಾಹ್ನದಾಗ ನಾ ಹೊರಗೆ ಹೋಗಿದ್ನಲ್ಲ, ಅವಾಗ ರಾಜವ್ ಕಾಕಿ ನೋಡಿದೆ. ರಾಜವ್ ಕಾಕಿ ಮತ್ತು ಕಾಕ ಇಬ್ರು ಹೊಂಟಿದ್ರ. ಬಸ್ಸಿಂದ ಇಳಿದು ನೋಡಿದ್ನವ ಬತ್ತ. ಅಯ್ಯ ಹೌದನ? ಹಾಂ, ನಿಮ್ಮ ಕಾಕ ನಿಮ್ಮ ಕಾಕಿ ಇಬ್ರು ಬಂದಾರನ? ಮತ್ತೆ ಮಾತಾಡ್ತೀಲ್ಲ? ಏ ಇಲ್ಲವಾ ಆಯಿ, ಮತ್ತೆ ಎಲ್ಲಿ ಅವು ಗೊತ್ತಾಯ್ತಂದ್ರ ಅವ್ವ ಬೈತಾಳ, ಅದಕ್ಕೆ ಮಾತಾಡ್ಸಿಲ್ಲ, ಸುಮ್ಮ ಹಂಗ ನೋಡ್ಕೆ ಬಂದ್ಬಿಟ್ಟೆ. ಅಯ್ಯ ಕುರ್ಸದೆ ತೆಗಿ, ಅಲ್ಲಲ್ಲಿ ನಿಮ್ಮ ಅವ್ವ ಬೈತಾಳ, ನಿಮ್ಮವ್ವ ನಿಮ್ಮವ್ವ ಹಂಚ್ಕೊಂಡು ಕೂತ್ರ ಆತ್ನಿ ಅತ್ತ. ಹ್ಞೂ, ನೀ ಏನು ಉದ್ದಾರ ಆಗಲ್ಲ ನೋಡಿ ಹಿಂಗೆ ಮಾಡ್ದೆ ಅಂದ್ರೆ. ಅಲ್ಲ, ಮಾತಾಡ್ಸಿ ಬರೋದಿಲ್ಲ. ಯಾವಾಗ ಬಂದಿರಿ ಕಾಕಿ, ಆರಾಮಿದ್ದೀರೇನ್ರಿ? ಹಾಂ, ಮತ್ತು ನಿಮ್ಮ ಕಾಕನೂ ಬಂದಾನ ಅಂತ ಹೇಳ್ತಿದ್ವಿ, ಚಂದ ಮಾತಾಡ್ಸಿ ಬರ್ಬೇಕಪ್ಪ, ಹಂಗೆಲ್ಲ ಮಾಡಬಾರ್ದು. ಹೌದಾ ಆಯಿ? ಹ್ಞೂ, ಆತು ತಗೋ ಅಂದ್ರೆ. ಹ್ಞೂ, ಕಾಕ ಹೆಂಗೂ ಹೊರಗೆ ಬೆಟ್ಟಿ ಹಾಕಾರ, ಮಾತಾಡ್ಸ್ತೀನಿ ತಗೋ, ಸಾಲಿಗೆ ಹೋಗೋ ಬಂದಾಡ. ಹ್ಞೂ, ಆತಾತು, ಹಂಗ ಮಾಡಿ. ಅಂದಂಗ ಎದಕ್ಕೆ ಬಂದಾರೇನು ನಿಮ್ಮ ಕಾಕ ಕಾಕಿ ಈಗ? ಏ ಗೊತ್ತಿಲ್ಲ ಈ ನನಗೆ. ಹ್ಞೂ, ಏನಾರ ಕೆಲಸ ಇರ್ಬೇಕು ಬಿಡು ಪಾಪ ಅವ್ರದ್ದು, ಬಂದಿರ್ತಾರ ತೊ. ಇಲ್ಲಾಂದ್ರೆ ನಿಮ್ಮ ಆಯಿಗೆ ಮಾತಾಡ್ಸಕ್ಕೆ ಗಿತ್ತಾಡ್ಸಕ್ಕೆ ಬಂದಿರ್ಬೇಕಾ ಮತ್ತೆ? ಹ್ಞೂ ಹ್ಞೂ ಅಲ್ಲಲ್ಲೇ, ನಿಮ್ಮ ಆಯಿಗೆ ಮಾತಾಡಿಸ್ತಾ ಇಲ್ಲ ನೀ ಯಾವಾಗ ಅವಾಗ? ಏ ನಾನಾ ಇಲ್ವಾ ಇಲ್ವಾ, ಮಾತಾಡ್ಸಂಗಿಲ್ಲ ನಾ ಒಟ್ಟ. ಹ್ಞೂ, ಆಯಿ ಕರಿತಿರ್ತಾಳೆ, ಎಲ್ಲರ ಬಟ್ಟೆ ಅಲ್ಲ ಅಂದ್ರೆ ಕರಿತಿರ್ತಾಳ, ಮತ್ತು ಅಂಗಡಿ ಅಂತ ಕದ ನಿಂತಿದ್ಲಂದ್ರೆ ಕರಿತಾಳ, ಬಾಲ ಚಾಕ್ರಿ ತಗೋಬಾರ್ತಂತಾಳ. ನಾನೇ ಹೋಗಲ್ಲ ಈ. ಹ್ಞೂ, ಅವು ಗೊತ್ತಾಯ್ತಂದ್ರೆ ಅವ್ವ ಹೊಡಿತಾಳ ಕಿಸಿಂದ್ರೆ ನಾವು ಒಟ್ಟ ಹೋಗಲ್ಲ, ಮಾತಾಡ್ಸಲ್ಲ. ಅಯ್ಯ ಹಂಗೆ ಮಾಡ್ಬಿಡಪ್ಪ ಯಪ್ಪ ಕೂಸ. ಅಲ್ಲ, ನಿಮ್ಮ ಆಯಿಗೂ ನಿನ್ನ ಮೇಲೆ ಪ್ರೀತಿ ಇರಂಗಿಲ್ಲ, ಅದಕ್ಕೆ ಮಾತಾಡ್ತಿರ್ತಾಳ. ಮಾತಾಡು. ನಿಮ್ಮವ್ವ ಏನಾರ ಅಂದಂದ್ರೆ ನನಗೆ ಬಂದು ಹೇಳಕ್ಕಿಗೆ, ಆಕಿಗೆ ನಾ ಮಾಡ್ತೀನಿ ಅಂತ ಆಕಿಗೆ ಏನು. ಹ್ಞೂ ಆತು ಅಯ್ಯ, ನೀ ಕೇಳಿಯಲ್ಲ, ಮಾತಾಡ್ತೀನಿ ತೋಣ. ಯಪ್ಪ ನನ್ನ ಬಂಗಾರ ಗುಂಡ. ಹ್ಞೂ, ಹಿಂಗೆ ಶಾಣೆ ಆಗಿರ್ಬೇಕಪ್ಪ. ಹಾಂ ಮತ್ತೆ ಹೋಗಪ್ಪ, ಶಾಲೆಗೆ ಹೋಗ್ಕೇನಲ್ಲ, ಹೋಗು ಮತ್ತೆ ಸಾಲಿ ಬಟ್ಟೆ ಹಾಕು ಹೋಗು. ಹ್ಞೂ ಆಯಿ, ಹೋಗ್ತೀನಿ ಶಾಲೆಗೆ ಹೋಗ್ತೀನಿ, ಓದ್ತೀನಿ. ಹಾಂ ಅಯ್ಯ ಚಿಟ್ಟ, ಶಾಲೆಗೆ ಹೋಗಿಲ್ಲ, ಇಲ್ಲೇ ಇದೆಯಲ್ಲ? ಓದ್ತೀನಿ ರವ, ಹೋಗ್ತೀನಿ ಇವಾಗ. ಹ್ಞೂ, ಏನ ಚಂದ್ರವಂಟಿ, ನೀ ಬಂದ್ಬಿಟ್ಟಿಯಲ್ಲ ನಮ್ಮ ಮನೆಗೆ? ಅಯ್ಯೋ ಹೊರಗಡೆ ಬಾಡಿ ಅಲ್ಲ, ನಿಮ್ಮ ಮನೆ ಬರ್ಬಿಡ್ತಾನ ಒಟ್ಟ. ಹಾಂ, ಎಲ್ಲ ನಿಮ್ಮವ್ವ? ಅಯ್ಯ ಬಾರ ತಂಗಿ ಬಾ, ಅಳ ಬಾ, ಅವರ ಒಳಗಳ ಅಡಿಗೆ ಮಾಡಕತ್ತಾಳ ಬಾ. ಏ ಹೌದ್ರಿ ಅವರ? ಹ್ಞೂ, ಅದೇ ಒಂದಿಟ್ಟು ಕೆಲಸ ಇತ್ತು ಗಿರ್ಜಾ ಅಂತಕ, ಅದಕ್ಕೆ ಬಂದಿದ್ದೇನ್ರಿ. ಏ ಹೌದನಾ, ಬಾ ಬಾ ಒಳಗಡ ಬಾ. ಏ ಗಿರ್ಜಾ, ಗಿರ್ಜಾ ನೋಡ ಇಲ್ಲಿ ಚಂದ್ರ ಬಂದಳು, ನೀ ಕರಿಲಕ್ಕ ಏನೋ ಕೆಲಸ ಅದಕ್ಕೆ ನೋಡ್ಬಾ ಬಾ. ಅಯ್ಯ ನಾ ಹೊಕ್ಕಿನ ಮತ್ತೆ. ಆತ್ ಹೇಳಪ್ಪ, ಹೋಗು ನೀ ಬಟ್ಟೆ ಹಾಕೊಂಕೆ ಶಾಲೆಗೆ ಹೋಗು. ಏನ ಚಂದ್ರವ, ಯಾಗ ಮುಂಜಾನೆ ಮುಂಜಾನೆ ಬಂದಿಯಲ್ಲ ಬಾ. ಅಯ್ಯ ಏನಿಲ್ಲ, ಒಂದಿಟ್ಟ ಕೆಲಸ ಇತ್ತ ನೀನು ಅಂತಕ, ಅದಕ್ಕೆ ಬಂದಿದ್ದೆ. ಏ ಹೌದನಾ, ಬಾ ಬಾ, ನಾ ಅಡ್ಗೆ ಮಾಡಕತ್ತಿದ್ನವ ಬಾ, ಹಂಗ ಅಡ್ಗೆ ಮಾಡ್ಕೋತ ಮಾತಾಡ್ತೀನಿ ಬಾ. ಗಿರ್ಜಾವ ಚಾ ಮಾಡ್ದೇನ? ಒಂದಿಟ್ಟು ಚಾ ಕೊಡು. ಹ್ಞೂ ಆತ ಹೇಳ್ರಿ, ಕೊಡ್ತೀನಿ ತಗೋರಿ. ಅಗಳೇನ ಕೊಟ್ಟಿದ್ನಲ್ಲ, ಕುಡ್ದಿಲ್ಲನ? ಅಯ್ಯ ಅಗಳೇ ಅಂದ್ರೆ ಯಾವಾಗ? ಅಲ್ಲ ಮುಂಜಾನೆ ಆರು ಕುಡ್ದಾಕಿದ್ದೀನಿ, ಹಾಂ ಇನ್ನು ಮಟ ಅಟ್ಟ ಇದ್ದೀನಿ. ಓ ತೊಂಬ ಒಂದಿಟ್ಟು, ಹೆಂಗು ಚಂದ್ರ ಬಂದಾಳ, ಚಂದ್ರ ಚಾ ಮಾಡ್ತಿಲ್ಲ, ಒಂದಿಟ್ಟು ತೊಂಬ ನಂಗೂ ಹಂಗ. ಹ್ಞೂ ಆತ ಆತ ಹೇಳ್ರಿ. ಚಾ ಇದು ಒಂದಿಟ್ಟು ಟಿವಿ ಹಚ್ಚಿ ಹೋಗು. ಹ್ಞೂ ಸುಮ್ಮ ಹಿಂಗೆ ಕುಂದ್ರಕ ಬ್ಯಾಸ್ರ ಆಕೈತೆ. ಮತ್ತೆ ನೀವು ಒಳಗೆ ಕರ್ಕೊಂಡು ಹೊಂಟಿ ಆಕಿಂದು ಏನಿದೆ ನಿಂದು ಆಕಿಂದು ಮಾತಾಡೋದು, ಒಳಗೆ ಕರ್ಕೊಂಡು ಹೋಗಿ ಮಾತಾಡಕತ್ತಿ, ಮಾತಾಡ್ಕೋ. ಒಂದಿಟ್ಟು ಟಿವಿ ಹಚ್ಚಿ ಹೋಗು. ಹ್ಞೂ ಆತ ಹೇಳ್ರಿ, ಹಚ್ಚಿ ಹೋಗ್ತೀನಂತೆ. ಬಾರ ಚಂದ್ರಿ ಬಾ, ನಡಿವಾ.
ಈಕೆ ಒಬ್ಬಾಕಿ ಮನೆ ಮುರುಕಿ, ಈಕಿನ ಜೊತೆ ಆಕಿನ ಒಬ್ಬಾಕಿ ಮನೆ ಮುರುಕಿನ. ಹೆಂಗೆ ಹೊಕ್ಕಾರ ನೋಡು ಒಳಗೆ. ಅಲ್ಲ, ಇಲ್ಲಿ ಕೂತು ಮಾತಾಡಿದ್ರೆ ನನಗೆ ಗೊತ್ತಾಕೈತೆ ಅಂತ ಹೇಳ್ಕೇಶಂದ್ರೆ ಒಳಗೆ ಕರ್ಕೊಂಡು ಹೊಕ್ಕಾಳ ನೋಡು ಅಡ್ಗೆ ಮನ್ಯಾಗ. ಮಾತಾಡು ಮಾತಾಡು, ಏನು ಮಾತಾಡ್ದಿ ಮಾತಾಡು. ಏನಾಚಂದ್ರಿ, ಏನ ಸುದ್ದಿ ಅದಂದಿ, ಕೆಲಸ ಅದಂದಿ, ಏನ ಸುದ್ದಿ? ವಾ, ಏನಿಲ್ಲ, ಅದ ನಿಮ್ಮ ತಂಗಿ ಬಂದಾಳತ್ತಲ್ಲ, ಗೊತ್ತದ ನಿನ್ಗ? ಯಾರವ ರಾಜು ಬಂದಾಳ? ಅವನ ಕೂಡಿ ರಾಜು ಬಂದಾಳತ್ ನೋಡು. ಅಯ್ಯ ಬರಲ್ಲ ಕೇಳಕ್ಕೆ ಬಂದ್ರೆ ನಾ ಏನು ಮಾಡಲಿ? ಅಕ್ಕೆ ನನ್ನ ಮನೆ ಬರ್ತಾಳನ? ಹ್ಞೂ, ಹೊಕ್ಕಳಲ್ಲೇ ನಮ್ಮ ಅವ್ರ ಮನೆಗೆ ಹೊಕ್ಕಳ, ಅಲ್ಲೇ ಊರಿಗೆ ಹೊಕ್ಕಳ. ನನಗೇನು ಮಾಡೋದೈತಿ? ಬಂದ್ರೆ ಬರ್ಲಕ್ಕ ಬಿಟ್ರೆ ಬಿಡ್ಲಕ್ಕ, ಆಕಿತ್ತು ನಾ ಏನು ಮಾಡಲಿ? ಯವ್ವ ಅಲ್ಲ ಯವ್ವ, ಆಕಿ ಗಂಡ ಆಕಿ ಎಲ್ಲರೂ ಕೂಡ ಬಂದಾರತ್ತ ನೀನು? ಯಾರು ಯಾಕೆ ಬರಲಕ್ಕ ಹೋಗು ಅತ್ತವ್, ನಾ ಏನು ಮಾಡಲಿ? ಹ್ಞೂ, ಆಕಿ ಯಾವಾಗ ನನ್ನ ಜೊತೆ ಜಗಳ ಮಾಡ್ಕಿಸಿಂದ್ರ ರೊಕ್ಕ ಇಸ್ಕೊಂಡಾಳಲ್ಲ, ಆತು, ಅವಾಗ ಆಕಿಂದು ನಂದು ಮುಗಿದು ಹೋಗ್ಯದ. ಇನ್ನೊಂದು ದಿವ್ಸ ರೊಕ್ಕ ಕೊಡೋದು ಮೊನ್ನೆ ನನ್ನ ಗಂಡ ಹೋಗಿ ಕೊಟ್ಟು ಬಂದಾನ, ಆಗ್ಯದ. ಇವಾಗ ಆಕಿಂದು ನಂದು ಏನು ಸಂಬಂಧ ಇಲ್ಲ, ಆಕಿ ಯಾರ ನಾ ಯಾರ. ಏ ನಿನ್ನ ಹುಚ್ಕೊಡಿ. ಅಲ್ಲ, ನಾ ಏನು ಹೇಳ್ತೀನಿ ಕೇಳ್ಕೊಂಬಂದಿಟ್ಟು ಮೊದ್ಲು. ಅಲ್ಲ, ಇನ್ನು ಮುಂದೆ ನಿಮ್ಮ ತಂಗಿ ತಂಗಿ ಗಂಡ ಇಲ್ಲೇ ಇರ್ತಾರತ್ತ. ಹ್ಞೂ, ಇದ ಊರಾಗ ಇರ್ತಾರತ್ತ. ಏನೋ ಅವ್ರ ಊರಾಗ ಇದು ಆಗ್ಯದತ್ತ, ಭಾಳ ಲಾಸ್ ಆಗ್ಯದತ್ತ ಅವ್ರಿಗೇನ, ಅದಕ್ಕೆ ಇಲ್ಲೇ ಇರ್ತಾರತ್ತ. ಮತ್ತತ್ರ ನಿಮ್ಮ ಅಣ್ಣ ನಿಮ್ಮ ಮೊಯ್ನಿ ಇಲ್ಲೇ ಇಲ್ಲೇ ಇರವ, ಮತ್ತು ನಿಮ್ಮ ಊರಾಗ ಏನು ಮಾಡ್ತೀರಿ, ಲಾಸ್ ಆಗ್ಯದ ಅನ್ನಕತ್ತೀರಿ, ಮತ್ತೆ ಅಲ್ಲಿ ಏನು ಮಾಡೋದಾಗಂಗಿಲ್ಲ, ಇಲ್ಲೇ ನಮ್ಮ ಊರಾಗ ಇರ್ರಿ, ಒಂದು ಮನೆ ಇಸ್ಕೊಡ್ತೀನಿ ಅನ್ನಕತ್ತಾರತ್ತ, ಅದಕ್ಕೆ ಇಲ್ಲೇ ಇರ್ತಾರತ್ತ ಇನ್ ಮುಂದೆ. ಹಾಂ, ಇವಕ್ಕ ಎಷ್ಟು ಜನ ತಿನ್ನೋ ಗತಿದ್ದಿದ್ದಿಲ್ಲ, ಈಗ ಏನದಂದ್ರೆ ಆಕೆಗೆ ಮನೆ ಇಸ್ಕೊಡ್ತಾರತ್ತನ ಆಕೆಗೆ, ಇನ್ನು ಆಕಿನ ಸಂಸಾರ ನೋಡ್ತಾರತ್ತನ. ಹಾಂ, ಭಾರಿ ಆತು ಬಿಡು, ಆತ ಆತ, ಇದೇ ಇದಾ ಮಾಡ್ಕೊತ ಹೋಗ್ಕರ್ ತಗೋರು. ಅಲ್ಲ, ಇವಕ್ಕ ಈ ದಿನ ಕೂಲಿ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ತಿಂತಿದ್ವು, ಈಗ ಏನದಂದ್ರೆ ಆಕಿನ ಬಕ್ಕಿನ ಇಲ್ಲೇ ಇಟ್ಕೊಂಡು ಸಾಕಾರತ್ತಾನೆ ಇವರು. ಅಯ್ಯವ್ವ, ಅವ್ರಿಗೇನು ಕಡಿಮೆ ಆಗೈತೆ ಈಗ? ಮನ ಡಾಕ್ಟ್ರು ಓದೇ ಮಗಳ, ಡಾಕ್ಟ್ರ್ ಮಗಳ, ಆಟ್ ದೊಡ್ಡ ಡಾಕ್ಟ್ರ್ ಆಳತಕ್ಕೇನ ತಿಂಗಳಿಗೆ ಏನ ಲಕ್ಷ ಲಕ್ಷ ಪಗಾರ ಬರ್ತೈತೆ ತಕ್ಕಿಗೆ. ಹ್ಞೂ, ಏನ ಅಂತಾರಲ್ಲ, ಒಂದು ಪೇಷಂಟ್ ನೋಡಕ್ಕೆ ಸಾವಿರ ರೂಪಾಯಿ ತೋತತ್ತೆ ಆಕೇನ ಸಿಟ್ಯಾಗ. ಮತ್ತು ಅವ್ರಿಗೇನು ಕಡಿಮೆ ಆಗೈತೆ ಕೊಡಿ. ಈಗ ಅವ್ರ ಮುಂದೆ ಯಾರ ನಮ್ಮ ಊರಾಗ? ಅದಕ್ಕೆ ರಾಜೋಗ ಇಲ್ಲೇ ಇರು, ಇಲ್ಲ ಮನೆ ಮಾಡ್ಕೊಂಡು ಇರಕತ್ತಿರ್ತ, ಇಲ್ಲೇ ಇರತ್ತಂದ್ರತ್ತ, ಇಲ್ಲೇ ಇರ್ತರ್ತೇವ. ಏನೋ ನಿನ್ನ ಮನೆ ಮುಂದೆ ಮನೆ ಮಾಡ್ತಾಳತ್ತಕ್ಕಿ. ಏನು ನನ್ನ ಮನೆ ಮುಂದೆ ಮನೆ ಮಾಡ್ತಾಳತ್ತ ಆಕೆ? ಸುಬ್ಬಿ ಮಾಡ್ಲಿಕ್ಕೆ ಮಾಡ್ಲಿ ಆಕೆ ಮಾಡ್ಲಿಕ್ಕೆ ಹೆಂಗೆ ಮಾಡ್ತಾಳ ನಾನು ನೋಡ್ತೀನಂತ. ಅಲ್ಲ, ಆಕೆ ಎಷ್ಟು ಧೈರ್ಯ ಇದ್ರೆ ನನ್ನ ಮನೆ ಮುಂದೆ ಮನೆ ಮಾಡ್ತಿರ್ಬೇಕಿ. ಆ ಬರ್ಲಕ್ಕಿ, ನನ್ನ ಮನೆ ಮುಂದೆ ಮನೆ ಮಾಡ್ಲಕ್ಕೆ ಬರಲಿ, ಅವಾಗ ಮಾಡ್ತೀನಿ ಆಕಿಗೆ. ಕಾಲ ಕಾಲ ಮುರಿದು ಕಳಿಸ್ತೀನಿ ಆಕಿ. ನಾವು ಆಕಿ ಮನೆ ಮಾಡಕ್ಕೆ ಬಿಟ್ಟಿನ ನಾನು? ಹ್ಞೂನವ, ನನಗೂ ಹಂಗ ಅನಿಸ್ತು. ಅಲ್ಲ, ಊರಾಗ ಆಸ್ ಮನಿಯವ, ಎಲ್ಲ ಮನೆ ಬಿಡ್ಕಿಸಿದ್ರ ನಿಮ್ಮ ಮನೆ ಮುಂದೆ ಯಾಕೆ ಮನೆ ಮಾಡ್ಬೇಕಾಕಿ? ಇದು ತಪ್ಪಲ್ಲನ? ಸುಮ್ಮನೆ ಮುಂಜಾನೆ ಎದ್ದು ನಿನ್ನ ಮಾರಿ ಆಕಿ ನೋಡೋದು, ಆಕಿನ ಮಾರಿ ನೀ ನೋಡೋದು, ಆಮೇಲೆ ಸುಮ್ಮನೆ ಜಗಳ ಮಾಡ್ಕೊಂಡು ಕುಂದ್ರೋದು. ನನಗೆ ಅನಿಸ್ತೈತಿ ಆಕಿ ನಿನ್ ಜೋಡಿ ಜಗಳ ಮಾಡ್ಬೇಕತ್ತ ನಿನ್ನ ಮನೆ ಮುಂದೆ ಮನೆ ಮಾಡಕತ್ತಾಳ ಒಳ್ಳೆ. ಹ್ಞೂ ಅಯ್ಯ ತೆಗಿ, ಆ ರಂಡಿ ಜೋಡಿ ನಾ ಯಾಕೆ ಮಾತಾಡಕ್ಕೆ ಹೋಗ್ಲಿ? ಅಲ್ಲ, ಅದೇನು ನನಗೆ ಪಿಸರಿ ಅಲ್ಲ ಪಿಸರಿ, ಹ್ಞೂ ಅದ್ರ ಜೋಡಿ ಜಗಳ ಮಾಡ್ತೀನಿ ನಾನು? ಅದಕ್ಕೆ ಮಾತುತಿ ಆಡಸಂಗಿಲ್ಲ ಆಕಿಗೆ. ಆದ್ರೆ ಆಕೆ ನನ್ನ ಮನೆ ಮುಂದೆ ಇರಕ್ಕೆ ನಾ ಏನು ಬಿಡಂಗಿಲ್ಲ ಆಕಿ. ಹೆಂಗೆ ಮಾಡ್ಬೇಕಲ್ಲ ಹಂಗ ಮಾಡ್ತೀನಿ ಆಕಿ. ಮನೆ ಮಾಡ್ಲಿಕ್ಕೆ ಮೊದಲು, ಆಮೇಲೆ ಇದು ಖರೆ ಐತನ, ಪಕ್ಕ ಐತನ ಸುದ್ದಿ? ಅಯ್ಯವ್ವ, ನೀನವ ಎಂತ ಮಾತಾಡ್ತೀಯಲ್ಲ? ಅಲ್ಲ ಗಿರ್ಜಿ, ನಿನ್ ಸಲುವಾಗಿ ನಾ ಪಕ್ಕ ಪಕ್ಕ ಸುದ್ದಿ ಕರ್ಕೊಂಡ್ ಬಂದೀನಿ. ಹ್ಞೂ, ಅದ ನಾ ಮುಂಜಾನೆ ಹಾಲಿಗೆ ಹೋಗಿದ್ನಲ್ಲ, ಹಾಲಿಗೆ ಹೋದಾಗ ಹೇಳಕತ್ತಿದ್ರ. ಆದ್ರೂ ನಾ ಅವ್ರ ಮಾತು ನಂಬಲಿಲ್ಲವ ಯವ್ವ. ಸುಮ್ಮನೆ ಯಾಕೆ ಮಂದಿ ಒಂದಂದ್ರೆ ನೂರ ಅಂತಾರ ಅಂತ ಹೇಳ್ಕಿಸಿಂದ್ರ. ಅದಕ್ಕೆ ನಿಮ್ಮ ಮನೆ ಕಡೆ ಹೋಗಿದ್ನಲ್ಲ, ನಿಮ್ಮ ಸಣ್ಣವನ ಹೇಳಿದಳು ನೋಡು, ನಿಮ್ಮ ಸಣ್ಣವನ ಹೇಳಾಳ. ನನಗೆ ಅನಿಸ್ತೈತಿ ನಿಮ್ಮ ಸಣ್ಣವನ ಇದೆಲ್ಲ ಮಾಡಕತ್ತಾಳೆ ಅಂತ ಹೇಳಿ. ಯಾಕಂದ್ರ ರಾಜಿಗೆ ನಿನಗೆ ಆಗ ಬರ್ದಿಲ್ಲಲ್ಲ, ಅದಕ್ಕೆ ನಿನ್ನ ಮನೆ ಮುಂದೆ ಬೇಕಂತ ಮನಿ ಮಾಡ್ಸ್ಲಕತ್ತಾಳೇನ ಅಂತ ಅನ್ಸ್ಲಕತ್ತಿತ್ವಾ. ಅಯ್ಯ ಮಾಡಿಸ್ಲಿ ಬಿಡು, ಯಾವಾಗ ಯಾವಾಗ ಮಾಡಿಸ್ತಾ ಮಾಡಿಸ್ಲಿ ನೋಡ್ತೀನಂತ ನಾನು. ಎಲ್ಲರೂ ಒಂದಾಗ್ಯಾರ, ನಾ ಒಬ್ಬಕ್ಕೆ ಒಂದಾಗಿನಲ್ಲ, ಅದಕ್ಕೆ ಮಾಡ್ಲಕತ್ತಾರ ಇವರು. ಮಾಡ್ಲಿ ಮಾಡ್ಲಿ, ಎಷ್ಟು ದಿನ ಮಾಡ್ತಾರೆ ಮಾಡ್ಲಿ. ನಾನು ಅವರೆಲ್ಲರಿಗೂ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ. ನಾ ಏನು ಬಿಡ್ತೀನಿ ಅಂತ ಮಾಡ್ಯಾರ ನೀವು? ಹಾಂ ತೋರ್ವಾ, ಏನು ಮಾಡ್ತಿ ಮಾಡಿ ನೋಡು. ಅಲ್ಲ ನನಗೆ ಗೊತ್ತಿರೋಟು ನಾ ಹೇಳಿನ ಮತ್ತೆ ನೀ ಏನು ಅನ್ಸ್ಕೋಬೇಡ, ನಾ ಇದನ್ನೆಲ್ಲ ನಿನ್ನ ಜೊತೆ ಗೆಳತಿ. ಹ್ಞೂ ಅಲ್ಲ ನಿನಗೆ ನಾನು ಗೆಳತಿದ್ದೀನಿ, ನಿನಗೆ ಹೆಂಗೆ ಬಿಟ್ಕೊಡ್ತೀನ? ಅಲ್ಲ ನಿನಗೆ ಏನಾರು ಸಹಾಯ ಬೇಕಂದ್ರೆ ಕೇಳಿ ನನಗೆ, ನಾ ಮಾಡ್ತೀನಂತ. ಏನು ಆತ್ ತಗೋಲಿಯಪ್ಪ ಚಂದ್ರಿ, ಇಟ್ಟು ಹೇಳಿಯಲ್ಲ ಅಟ್ಟ ಸಾಕು ಬಿಡು. ಹ್ಞೂ ಇಲ್ಲಿ ಮುಂದೆ ಹೆಂಗೆ ಮಾಡ್ಬೇಕು ನೋಡ್ಕೋತೀರಿ, ನಾ ಹೆಂಗೆ ಮಾಡ್ತೀನಿ ಅಂತ ಹೇಳಿ ಕಿಶಂದ್ರ. ಆಕೆ ಬರ್ಲಕ್ಕೆ ರಾಜ ನನ್ನ ಮನೆ ಮುಂದೆ ಮನೆ ಮಾಡಲಿ, ಆಮೇಲೆ ತೋರಿಸ್ತೀನಿ ಆಕೆಗೆ ನಾ ಏನಂತ ಹೇಳಿ. ಅಲ್ಲ ಇಬ್ರು ಒಂದು ತಾಸು ಆಯ್ತು ಒಳಗೆ ಸೇರ್ಕೊಂಡು ಆ ಗುಜು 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 ಮಾತು ಹೇಳಕತ್ತೀರಿ. ಅಲ್ಲ ಚಾ ಮಾಡಕ್ ಹೇಳ್ದೆ ಒಂದಿಟ್ಟು ಚಾ ಮಾಡ್ದಿ, ನೀದ ಬರೀ ಮಾತು ಹೇಳ್ಕೊಂಡ ನಿಂತಿದಿ. ಅಯ್ಯ ತಗೋರಿ ಅತ್ತಿ, ಮಾಡ್ತೀನಂತ ಈಗ ಮಾಡ್ತೀನಿ ತಡೀರಿ. ಏ ಯವ್ವ ನನ್ನ ಕರ್ಮ, ಅಲ್ಲ ಇನ್ನು ತನ ಚಾನ ಮಾಡಿಲ್ಲ ನೀನು, ಈಕಿನ ಜೋಡಿ ಮಾತಾಡ್ಕೊಂಡು ನಿಂತು ಬಿಟ್ಟೇನ? ಹಾ ಚಂದ್ರಿ ನಡಿವ, ಹೊರಗೆ ನಡೀನಿ, ನೀ ಹೊರ ಬರೋ ತನಕ ಚಾ ಮಾಡಂಗಿಲ್ಲ ಬಾ. ಅತ್ತಿ ನಾ ಮಾಡ್ತೀನಿ ಅಂತ ಹೇಳಕತ್ತೀನಿಲ್ರಿ, ಮಾಡ್ಕೊಡ್ತೀನಿ ಅಂತ ತಗೋರಿ. ಅಯ್ಯ ಬರಾಕಿ ಚಾ ಮಾಡ್ತೀನಲ್ಲು ನಾನು ನಿಂದ್ರವ ಈಗ ಮಾಡಕತ್ತೈತ, ಈಗ ಕುಡ್ದು ಬಂದಿನಲ್ಲ, ಅದಕ್ಕೆ ಸುಮ್ಮನೆ ತಗೋರಿ, ಮಾಡ್ತಾ ತಗೋರಿ, ಮಾಡ್ತಾ ತರ್ರಿ. ಅಯ್ಯಯ್ಯ ಬೋಳಿ, ಅಲ್ಲ ನನ್ನ ಮನೆಗೆ ಬಂದು ನನಗ ಹೇಳಕ್ ಬಂದೇನ ಪಾಠ ನೀನು? ಅಲ್ಲ ಆಕೆ ಏನಂತ ನನಗೆ ಗೊತ್ತಿಲ್ಲನ, ನೀ ಹೇಳಕ್ ಬಂದೇನ ಆಕೆಗೆ? ಅದೇನೋ ಅಂತಾರಲ್ಲ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಾತ್ ಕಂಗಾತು ನಿಮ್ದಿಬ್ರದು. ಅಲ್ಲ ನೀ ಊರ್ ಮಂದಿ ಸುದ್ದಿ ತೊಗೊಂಡ್ ಕಿಶಿಂದ್ರ ನನ್ನ ಮನೆಗೆ ಮುಂದೆ ಬಂದ್ ಕಿಶಿಂದ್ರ ಯಾಕೆ ಹೇಳಕ್ ಬರ್ತೀಯಲ್ಲ ನೀನು ನನ್ನ ಸೊಸೆಗೆ? ಅಲ್ಲ ನಾ ಏನ್ ಕೇಳಿಸ್ಕೊಂಡಿಲ್ಲ ಅಂತ ಮಾಡಿ ಇಡ್ತಾನೆ, ನೀ ಏನು ಹೇಳೈತ? ಅಯ್ಯ ನಾ ಏನ್ ಹೇಳಿನ್ರಿ ಅವರ, ನೀವೇನ್ ಹೆಂಗಾರ ಮಾತಾಡ್ತಿರಲ್ಲ? ಅಲ್ಲಲ್ಲ ಬೋಳಿ, ಹಾ ಮಳ್ಳಿ ಮಳ್ಳಿ ಮಂಚಿ ಕಾಲೆಟ್ಟಂದ್ರ ಮೂರು ಮತ್ತೊಂದು ಇರತ್ತ. ಹಾ ಅಲ್ಲ ಆಕಿ ರಾಜ ಎಲ್ಲಾಕ ಮನಿ ಮಾಡ್ಲಕ, ಏನ್ ಯಾಕೆ ಮಾಡಲಕ? ಆಕಿನ ಸುದ್ದಿ ನೀ ಯಾಕೆ ಬಂದಿಕ್ಕಿ ಹೇಳಕತ್ತಿದಿ? ಹಾ ನಿನಗೇನ್ ಮಾಡಕ್ ಕೆಲ್ಸಿಲ್ಲನ? ನಿನ್ನ ಗಂಡೇನ್ ಹಂಗ ಬೀದಿ ಬಿಟ್ಟನ ನಿನಗ? ಬೀದಿ ಬಸ್ಸು ಹಂಗ ತಿರುಗಾಡುವ ಮನಿ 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 ಹಾಕ್ಲ ತಗೊಂಡು ಮಂದಿ ಸುದ್ದಿ ಮಾತಾಡು ಚಾಡಿ ಹೇಳತ್ತೆ ಹೇಳಕ್ ಬಿಟ್ಟನ? ಅಲ್ಲ ಅಕ್ಕ ತಂಗಿಯರಿಗೆ ಆದ್ರ ಕೂಡಿಸ್ಬೇಕು, ಅದೆಲ್ಲ ಬಿಟ್ಕಿಸಿಂದ್ರ ಆಕಿಗೆ ಬಂದ್ ಕಿಸಿಂದ್ರ ಇನ್ನೊಂದಿಟ್ಟು ಬೆಂಕಿ ಹಚ್ಚಕ್ ಬಂದೇನು ಇಲ್ಲಿ ನಮ್ಮ ಮನೆಗೆ? ಹಾ ಅವ್ರೆಲ್ಲಾಕ ಮನಿ ಮಾಡಲಕ್ಕ ಏನ್ ಇಕ್ಕಿ ರೊಕ್ಕ ಕೊಡ್ತಾರ ಆಕಿಗೆ? ಎಲ್ಲಿ ಮನಿ ಖಾಲಿ ಇರ್ತಾವ ಅಲ್ಲಿ ಮನಿ ಮಾಡ್ತಾರ. ಅದು ಬಿಟ್ಕಿಸಿಂದ್ರ ಅಲ್ಲಿ ಮನಿ ಮಾಡ್ತಾಳ ನೋಡ್ಲೆ, ಇಲ್ಲಿ ಮನಿ ಮಾಡ್ತಾಳ ನೋಡ್ಲೆ, ಹಂಗೆ ನೋಡ್ಲೆ ಹಿಂಗೆ ನೋಡ್ಲೆ. ಅಲ್ಲ ಬರೀ ಇದ ನಿಂದು ಒಟ್ಟು ಅಲ್ಲಿ ತಂದು ಇಲ್ಲಿ, ಇಲ್ಲಿ ತಂದು ಅಲ್ಲಿ. ನೀನು ಇನ್ನೊಂದ್ಸಲ ಬಾ ನಿನ್ನ ಮನೆಗೆ ಇಂಥ ಮಾತು ಹೇಳ್ಕೊಂಡು ಜುಟ್ಲನ ಹರಿಸ್ತೀನಿ ನಿಂದು ಅಟ್ಟ ಮತ್ತ ಆ ಚಸ್ಮಾ ಜುಟ್ಲ ಎಡ್ಡು ಹರ್ಷ್ ಕಳಿಸ್ಬಿಡ್ತೀನಿ ಅತ್ತಾಗ. ಏ ಗಿರ್ಜವ, ನೀ ಈಕಿನ ಮಾತು ಕೇಳಿಸಿಂದ್ರ ಒಂದಾನಿ ಆಕಿನ ಜೋಡಿ ಜಗಳ ಮಾಡಕ್ ಹೋಗಿ ಅನ್ಕೋನಿ, ಮತ್ತೆ ನೋಡ್ ಮತ್ತೆ ಆಮೇಲೆ ನಿಂದು. ಅತ್ತಿ ನೀವು ಇದ್ರಾಗ ಅಡ್ಡ ಬರಕ್ ಹೋಗ್ಬಿಡ್ರಿ. ಅಲ್ಲ ಇದು ನಿಮ್ಗೇನು ಸಂಬಂಧ ಇಲ್ಲ, ಇದು ಇದು ನನಗ ನಮ್ಮ ತಂಗಿಗೆ ಬಿಟ್ಟಿದ್ದೈತಿ, ನಾ ಏನಾರ ಮಾಡ್ಕೋತೀನಿ ಏನಾರ ಬಿಡ್ಕೋತೀನಿ. ಅಲ್ಲ ನೀವು ಚಂದ್ರಿಗೆ ಯಾಕೆ ಬೇಕತ್ತೀರಿ? ಚಂದ್ರ ಏನು ತಪ್ಪು ಹೇಳೇನು? ಮತ್ತೆ ಆಕಿ ಎಲ್ಲ ಬಿಟ್ಕಿಸಿ ನನ್ನ ಮನೆ ಮುಂದೆ ಯಾಕೆ ಮನೆ ಮಾಡ್ಬೇಕಿ? ಹ್ಞೂ ಅದ ಅಂತೀನವ. ಅಲ್ಲ ಗಿರಿಜಿ ನಿಮ್ಮ ಅತ್ತೇನ ಇವ? ಅಲ್ಲ ನಿಮ್ಮ ಅತ್ತೆ ನಿನಗತ್ತಾಳ ನಕಿಗತ್ತಾಳ ನನಗರ ತಿಳಿಯಲಾಗದ ಬಿಡುವ ಇವ. ಅಯ್ಯ ಆಕಿ ಹಂಗ ತಗೋ, ಆಕಿ ನೆನ್ ತಂದಿದ್ದು ನಮ್ಮ ಅತ್ತಿದು. ಹ್ಞೂ ಅದ ಹೇಳ್ತಾರಲ್ಲ, ಮನಿ ಮಾರಿ ಊರಿಗೆ ಉಪಕಾರಿ ಕಂಗಾಲ ನಮ್ಮ ಅತ್ತಿ. ಅಲ್ಲ ನನ್ನ ಪರವಾಗಿ ಮಾತಾಡ್ ಬಿಟ್ಕಿಸಿಂದ್ರ ರಾಜಿ ಪರವಾಗಿ ಮಾತಾಡ್ತಾಳ, ರಾಜಿ ಪರವಾಗಿ. ಏನೇನ ಮಾಡಿ ಸೆನ್ಸ ನಿನ್ನ ಮಾರಾಗ ನಮ್ಮ ಸಿಗಿಸ್ಲಿ. ಅಲ್ಲ ನಾ ಯಾರ ಪರವಾಗಿಲ್ಲ, ಯಾರ ಪರವಾಗಿ ಹೇಳಕತ್ತೀನಿ ನಾ ಇರೋದು ಹೇಳಕತ್ತೀನಿ. ಎದಕ್ಕೆ ಬೇಕು ಬಾ ನಿನಗೆ ಜಗಳ ಜೂಟ ಯಾಕೆ ಬೇಕು? ಕಮ್ಮಗ ನಿನ್ನ ನೀನಾಯ್ತು, ನಿನ್ನ ಮನೆ ಆಯ್ತು, ನಿನ್ನ ಗಂಡ ಮಕ್ಕಳು ನೋಡ್ಕೊಂಡು ಇರು. ನೀ ಊರ್ ಮಂದಿ ಸುಸಾಬ್ರಿಗೆ ಯಾಕೆ ಹೋಗ್ತೀನಿ ನೀನು? ಅಲ್ಲ ಅವರೆಲ್ಲರೂ ಒಂದಾಗ್ಯಾರ, ನೀ ಒಬ್ಬಕ್ಕೆ ಹೆಗಲ್ ಗಿಡಿ ಹಂಗೆ ಒಬ್ಬಕ್ಕೆ ಇದ್ದೀದಿ ಒಂಟಿಗೆ ಹೋಗಿ ಹಂಗೆ ಇನ್ನೂ ನಿನಗೆ ಅರ್ಥ ಆಗಲಾಗೈತೆ ನೀ ಏನಂತ ಹೇಳಿ ಕಿಶಿಂದ್ರ? ಹಾಂ ಅಲ್ಲ ನಿಮ್ಮ ತಂಗಿ ನೋಡಕ್ಕೆ ಎಷ್ಟು ಶಣಕಳ ಆಕಿ ತಿಳ್ಕೊಂಡ್ಲು, ಆಕಿ ಮಾಡಿ ತಪ್ಪು ತಿಳ್ಕೊಂಡು ಕಿಶಿಂದ್ರ ನಿಮ್ಮ ಅವ್ವ ನಿಮ್ಮ ಅಣ್ಣನಂತೆ ಹೋಗಿ ಕ್ಷಮಾ ಕೇಳಿ ನೋಡಿ ಈಗ ಹೆಂಗೆ ಜೀವನ ಮಾಡಕತ್ತಾಳ. ಇವಾಗ ಆಕಿಂದ ಆಟ ಕಷ್ಟ ಬಂದೈತಂದ್ರ ನಿಮ್ಮ ಅಣ್ಣ ಹಿಡ್ಕೊಂಡು ಮಾಡ್ಲಕತ್ತಿಲ್ಲ ಆಕಿಂದು. ಹಂಗ ನಾಳೆ ನೀನು ಏನಾರ ಆಯ್ತು ನೀನು ಅಂದ್ರೆ ಯಾ ಹಳಿ ನಾಯಿನೂ ಕಳಂಗಿಲ್ಲ ನಿನಗೆ, ತಿಳ್ಕೊನಿ.
ಅಯ್ಯೇ, ನನಗೇನು ಯಾವತ್ತು ಕೇಳೋದ್ ಬೇಕಾಗಿಲ್ಲ ತಗೋರಿ. ನಾ ಏನು ಕೇಳಂಗೆ ಇಟ್ಕೊಂಡಿಲ್ಲ, ಮನಾರ್ ಐತಿ ನನಗೇನು. ನಾ ಎಲ್ಲ ಮನಾರ್ ಗಳಿಸೀನಿ. ನನಗೆ ಯಾವತ್ತು ಕೇಳಬೇಕಾಗಿಲ್ಲ, ನನಗೇನು ಯಾವಕ್ಕಿಂತ ಸಹಾಯನೂ ಬೇಕಾಗಿಲ್ಲ. ನಾ ಯಾರ ಮನೆ ಮುಂದೆ ಹೋಗಂಗಿಲ್ಲ, ತಿಳ್ಕೊರ್ ನೀವು. ಹ್ಞೂ, ಬರಬ್ಬರ್ ಹೇಳ್ದೆ ನೋಡಿ ಗಿರ್ಜಿನಿ, ಹಿಂಗ ಇರ್ಬೇಕಲ್ಲ ನೀ. ಹಗ್ಗದ್ರಂಡಿ ಎಲ್ಲ ಹಗ್ಗದ್ರಂಡಿ, ನಮ್ಮ ಮನೆಗೆ ಬಂದು ಕಿಶಿಂದ್ರ ಒಟ್ಟಿದ ಬೆಂಕಿ ಹಚ್ಚ ಕೆಲಸ ಮಾಡ್ತೇನೆ ನೀ. ನಡಿ ನಿನ್ನ ಮನೆಯಿಂದ ಹೊರಗೆ ಮೊದ್ಲು. ಬರ್ಲಿ ನನ್ನ ಮಗ ಬರ್ಲಿ, ಇವತ್ತು ಹೇಳ್ತೀನಿ. ಒಂದ ನೀ ನನ್ನ ಮನೆ ಕಡೆ ಬಾ ನೀ ಇನ್ನೊಂದ್ಸಲ ನಡಿ. ಅತ್ತಿ, ನೀವು ಅಕ್ಕಿ ಯಾಕೆ ಬಯಕತ್ತೀರಿ ನೀವು? ಆಕಿ ನನಗೆ ಹೇಳ್ತಾಳ, ಕಿಲಿ ಕೇಳಿಲಿ. ಆಕಿ ನನಗೆ ಗೆಳತಿದ್ರಂದ್ರ ಮನೆಯಿಂದ ಹೊರಗೆ ಹೋಗಿ ಕಿಶಿಂದ್ರ ಮಾತಾಡಿ ಕಳಿಸ್ಬಾಕಿಗೆ. ಇಂಥ ಜಗಳ ಹಚ್ಚೋರು ಬೆಂಕಿ ಹಚ್ಚೋರು ನಮ್ಮ ಮನ್ಯಾಗ ಬರೋದು ಜರೂರತ್ತಿಲ್ಲ. ನಾಳೆ ಬಂದ್ ಕಿಶಿಂದ್ರ ಹಿಂಗ ಇದ ಕಲ್ಯಂಗಾರ ಇನ್ನೊಬ್ರು, ನನ್ನ ಮಗ ನನ್ನ ಮೊಮ್ಮಗನು ಹಿಂಗ ಕಲ್ಯಂಗಾರ. ನಡೀನಿ. ಯವ್ವ ಗಿರ್ಜವ್ವ, ನಿಮ್ಮ ಮನೆಗೆ ಬಂದಿದ್ದಕ್ಕೆ ಭಾಳ ಚಲೋ ಮಾಡಿ ತಗೋರೋ ಮತ್ತೆ ಮರ್ಯಾದೆ ಅಲ್ಲ. ನಿಮ್ಮ ಅತ್ತಿ ಮಾತು ಕೇಳ್ಕೊಂಡು ಸುಮ್ಮನೆ ನಿಂದಿರ್ತೇವ ನೀ? ಆತ್ ತಗೋ, ನಾ ಏನು ಬರೋದಿಲ್ಲ ಇನ್ನು ಮುಂದೆ ನಿನ್ನ ಮನೆಗೆ. ಬೇಕಂದ್ರೆ ನಿನ್ನ ನನ್ನ ಮನೆಗೆ ಬಾ. ಏ ಚಂದ್ರಿ, ಆಕೆ ಹಂಗ ತಗೋ ಮುದುಕಿ, ಅದು ಹಂಗ ಒದರ್ತೈತಿ, ಅದ್ರದ್ದೇನು ತಲೆ ಕೆಡಿಸ್ಕೋಬೇಡ. ನಾ ಆಮೇಲೆ ಬರ್ತೀನಿ ತಗೋ, ಸಂಜೆ ಕಡೆ ನಿನ್ನ ಮನೆ ಮುಂದೆ ಬರ್ತೀನಿ ಅಂತ ಮಾತಾಡೋಣಂತೆ. ಆತ್ ತೋರ್ವಾ, ಹಂಗ ಬರಕ್ ಬರ್ತಿ. ಒಂದು ಐನೂರು ರೂಪಾಯಿ ತೊಗೊಂಬರ ಕೊಡಿ. ಒಂದು ಐನೂರು ರೂಪಾಯಿ ಬೇಕಾಗ್ಯಾವ, ಅದ ಕೇಳ್ಬೇಕಂತ ಬಂದೆ, ಕೇಳದ ನೆನಪು ಹೋಯ್ತು ನಿಮ್ಮ ಅತ್ತಿ ಇದ್ರಾಗ ಗದ್ದಲಾಗ. ಅಯ್ಯ, ಐನೂರು ರೂಪಾಯಿ ಬೇಕನಾ? ಆತ್ ತಗೋ, ನೋಡ್ತೀನಂತ. ಮತ್ತೆ ಇದು ಅಂದ್ರೆ ತರ್ತೀನಿ ತಗೋ. ಆತ್ ಆತ್ ತೋರ್ಬಾ, ಬರ್ತೀನಿ ವೈವನ. ಕಿಲ್ ಕೇಳ ಗಿರ್ಜವ್ವ, ನೀ ಇಂಥವ್ರ ಜೊತೆ ಕಟ್ಟಬೇಡ. ಒಂದ್ ಜರ ಜರ ಮರ್ಯಾದೆ ಎಂಬಸ್ತರ ಮನುಷ್ಯರ ಜೊತೆ ಗೆಳೆತನ ಮಾಡು. ಅವಾಗ ನೀನು ಮರ್ಯಾದಿಂದ ಇರಾಕ್ ಬರ್ತೈತಿ. ಅಲ್ಲ, ಊರ್ ಮಂದಿನೇ ಬೈತಾರ ನಿನಗೆ, ಅದೇನು ಗಿರ್ಜಿ ಅದೇನು ಗಿರ್ಜಿ ಅಂತ ಹೇಳ್ಕಿಸಿಂದ್ರ. ಹಾಂ, ನಿಮ್ಮ ತಂಗಿಗೂ ಹಂಗ ಬೈತಿದ್ರು ನೋಡೀಗ. ಅದಾ ಊರ್ ಮಂದಿನೇ ನಿಮ್ಮ ತಂಗಿಗೆ ಎಟ್ಟು ಹೊಗಳ್ತಾರ. ಹಂಗ ನೀನು ನಾಲ್ಕು ಮಂದಿ ಹೊಗಳಂಗ್ ಬದುಕು. ಹಿಂಗೆ ಯಾಕೆ ಮಾಡಕತ್ತೀಯ ಕೋಡಿ? ಅಲ್ಲ, ನನ್ನ ನಿನ್ನ ಸಲುವಾಗಿ ನನ್ನ ಮಗನ ಹೆಸರು ಕೆಟ್ಟದ್ ಮಾಡಕತ್ತಿದ್ ನೋಡಿ ಎಲ್ಲಾರ ಮುಂದೆ. ಆತ ಆತ ಆತ, ಭಾಳ ಆತು ಪುರಾಣ. ಹೋರಿನ ಹೋಗಿ ಅಲ್ಲಿ ಕುಂದ್ರಿ, ಸೋಫಾ ಕುಂದ್ರಿ, ಬರ್ತೀನಿ, ಚಾ ತಗೊಂಡ್ ಬರ್ತೀನಿ ಅಂತ ನನಗೆ ಹೇಳಕ್ ಬಂದಾರ ಇಲ್ಲಿ ವೇದಾಂತ. ನಾ ಯಾವಾಕಿಗೂ ಅಂಜಂಗಿಲ್ಲ, ಯಾವಾಕಿಗೂ ಅಳಕಂಗಿಲ್ಲ, ಯಾರ್ದು ಕೇಳಂಗಿಲ್ಲ. ನನಗೇನು ಮಾಡ್ಬೇಕು ಅನಿಸ್ತೈತೆ ಅದಾ ಮಾಡ್ತೀನಿ. ಬರ್ಲಿಕ್ಕೆ ನನ್ನ ಮನೆ ಮುಂದೆ ಹೆಂಗೆ ಮನಿ ಮಾಡ್ತಾಳೆ ನಾನು ನೋಡ್ತೀನಿ. ಏನ್ಯಾಕ ಮಾಡಿ ಸುಡುಗಾಡ್ ಸೇರ್ ನಿನಗೆ ಯಾವಾಗ ಹೇಳಕತ್ತಾಳ? ಅಲ್ಲ, ಹೇ ಬುದ್ಧಿ ಹೇ ಕಲಿಯರಿಗೆ ಹೇಳ್ಬೋದಪ್ಪ. ಆ, ಅಲ್ಲ, ಇಂಥವ್ ಅಲ್ಲಿ ಹೋಗಬೇಡ, ಅಲ್ಲಿ ಹಾಳು ಬಾಯ್ ಐತಿ, ಬೀಳ್ಬೇಡ ಅಂತಂದ್ರೆ ಅಲ್ಲ ಬೀಳ್ತೀನಿ ಅಂದ್ರೆ ಇನ್ನೇನು ಮಾಡಕತ್ತೈತಿ? ಬೀಳು, ಬಿದ್ದು ಸಾಯಿ, ನನಗೇನು ಮಾಡೋದೈತಿ? ನನ್ನ ಮಗಗ ಮೊಮ್ಮಗಗ ಒಳ್ಳೆ ಬುದ್ಧಿ ಕೊಡಪ್ಪ ದೇವ್ರ, ಅಟ್ಟ ಸಾಕು. ಈ ಹೆಂಗೆ ಹೆಂಗೆ ಯಾಕೆ ಮಾಡ್ಕೊಂಡು ಸಾಯಿ. ಹ್ಞೂ, ಸಾಯಿ ಅಂತ ಸಾಯಿ, ನಾ ಯಾಕೆ ಸಾಯ್ಲಲ್ಲೇ? ನೀ ಸಾಯಿ ಮುದುಕಿ, ಮೊದಲು ನೀ ಸಾಯಿ, ನೀ ಸತ್ರ ಎಲ್ಲ ಚಲೋ ಆಕೈತಿ.